ವೀಕ್ಷಕರೇ ನಮಸ್ಕಾರ. ಚೇಳುಗಳು ಅರ್ನಾಕಿಡ್ಸ್ ಎಂಬ ಪ್ರಾಣಿಗಳ ಗುಂಪಿಗೆ ಸೇರಿದ ಸಣ್ಣ ಜೀವಿಗಳಾಗಿವೆ. ಅವುಗಳು ವಿಷಕಾರಿ ಕುಟುಕು, ಬೇಟೆಯನ್ನು ಹಿಡಿದಿಡಲು ಉಗುರುಗಳು ಮತ್ತು ಎಂಟು ಕಾಲುಗಳೊಂದಿಗೆ ಬಾಗಿದ ಬಾಲಗಳನ್ನು ಹೊಂದಿವೆ. ಅವು ಸಾಮಾನ್ಯವಾಗಿ ಜೇಡಗಳಂತಹ ಸಣ್ಣ ಕೀಟಗಳನ್ನು ತಿನ್ನುತ್ತವೆ. ಆದರೆ ಕೆಲವು ದೊಡ್ಡ ಚೇಳುಗಳು ಸಣ್ಣ ಚೇಳುಗಳನ್ನು ಸಹ ತಿನ್ನುತ್ತವೆ. ಚೇಳುಗಳು ತುಂಬಾ ವಿಷಕಾರಿ ಎಂದು ನಂಬಲಾಗಿದೆ. ಅವುಗಳ ಕುಟುಕು ಒಬ್ಬ ವ್ಯಕ್ತಿಯನ್ನು ಸಹ ಕೊಲ್ಲುತ್ತದೆ. ಆದರೆ ಎಲ್ಲ ಜಾತಿಯ ಚೇಳುಗಳು ವಿಷಕಾರಿಗಳಲ್ಲ. ವೀಕ್ಷಕರೇ, ಇಂದಿನ ವಿಡಿಯೋದ ಮೂಲಕ ನಾವು ನಿಮಗೆ ಚೇಳಿಗೆ ಸಂಬಂಧಿಸಿದ ಆಸಕ್ತಿದಾಯಕ, ನಂಬಲಾಗದ ಮತ್ತು ಊಹಿಸಲಾಗದ ಕುತೂಹಲಕಾರಿ ಸಂಗತಿಗಳ ಬಗ್ಗೆ ಹೇಳಲಿದ್ದೇವೆ. ಅದರ ಬಾಲದ ವಿಷಕಾರಿ ತುದಿಯನ್ನು ಟೆಲ್ಸನ್ ಎಂದು ಕರೆಯಲಾಗುತ್ತದೆ. scorpion ಹೆಸರಿನ ನಕ್ಷತ್ರ ಪುಂಜವೂ ಸಹ ಇದೆ. ಇದು scorpio ಎಂಬ ಜ್ಯೋತಿಷ್ಯ ಚಿಹ್ನೆಯನ್ನು ಹೊಂದಿದೆ. ಅವು ನಾಲ್ಕುನೂರ ಮೂವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ಅಸ್ತಿತ್ವದಲ್ಲಿದ್ದ ಪೂರ್ವಜರ ಪ್ರಾಣಿಗಳಲ್ಲಿ ಒಂದಾಗಿದೆ ಎಂದು ತಿಳಿದು ಬಂದಿದೆ. ಈ ಚೇಳುಗಳು ಎಂಟು ಕಾಲುಗಳನ್ನು ಹೊಂದಿರುವ ಅತ್ಯಂತ ಹಳೆಯ ಆರ್ಥೋಪಾಡ್ ಮಾಂಸಾಹಾರಿ ಪ್ರಾಣಿಯಾಗಿದ್ದು, ಅದು ಸುಮಾರು ನಾಲ್ಕುನೂರ ಮೂವತ್ತೈದು ಮಿಲಿಯನ್ ವರ್ಷಗಳಿಂದ ಈ ಭೂಮಿಯಲ್ಲಿ ವಾಸಿಸುತ್ತಿದೆ. ಇದು ಅಂಟಾರ್ಟಿಕಾ ಮತ್ತು ನ್ಯೂಜಿಲೆಂಡ್ ಹೊರತುಪಡಿಸಿ ಪ್ರಪಂಚದಲ್ಲಿ ಸುಮಾರು ಒಂದು ಸಾವಿರದ ಐದುನೂರು ಜಾತಿಯ ಚೇಳುಗಳಿವೆ. ಆದರೆ ಕೇವಲ ಮೂವತ್ತು ಜಾತಿಯ ಚೇಳುಗಳು ಜನರಿಗೆ ಅಪಾಯಕಾರಿ. ಚೇಳುಗಳು ರಾತ್ರಿಯ ಜೀವಿಗಳಾಗಿದ್ದು, ಇವುಗಳು ಹಳೆಯ ಕಲ್ಲುಗಳ ಅಡಿಯಲ್ಲಿ ತಮ್ಮ ಬಿಲಗಳಿಂದ ಹೊರಬರುತ್ತವೆ. ಚೇಳುಗಳು ಸಾಮಾನ್ಯವಾಗಿ ಮರುಭೂಮಿಗಳು, ಕಾಡುಗಳು ಮತ್ತು ಪರ್ವತ ಪ್ರದೇಶಗಳಂತಹ ಬಿಸಿ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಈ ಚೇಳಿನ ಸರಾಸರಿ ಗಾತ್ರ ಎರಡು ಪಾಯಿಂಟ್ ಐದು ಇಂಚುಗಳು ಮತ್ತು ಅದರ ತೂಕ ಹತ್ತರಿಂದ ನೂರು ಗ್ರಾಂ ಮತ್ತು ಭಾರತೀಯ ಕೆಂಪು ಚೇಳು ವಿಶ್ವದ ಅತ್ಯಂತ ಅಪಾಯಕಾರಿ ಚೇಳು ಎಂದು ಪರಿಗಣಿಸಲಾಗಿದೆ. ಸಾಮಾನ್ಯವಾಗಿ ಚೇಳಿನ ಜೀವಿತಾವಧಿ ಎರಡರಿಂದ ಆರು ವರ್ಷಗಳು ಮತ್ತು ಗರ್ಭಾವಸ್ಥೆಯ ಅವಧಿ ಒಂಬತ್ತರಿಂದ ಹದಿನೆಂಟು ತಿಂಗಳುಗಳು. ಚೇಳಿನ ಕುಟುಕಿನಲ್ಲಿರುವ ವಿಷದಲ್ಲಿ ಕ್ಲೋರೋಟಾಕ್ಸಿನ್ ಎಂಬ ರಾಸಾಯನಿಕವು ಕಂಡುಬರುತ್ತದೆ. ಇದು ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗಳ ಚಿಕಿತ್ಸೆಯಲ್ಲಿ ಪ್ರಯೋಜನಕಾರಿಯಾಗಿದೆ ಎಂದು ಕಂಡುಬಂದಿದೆ. ಗಂಡು ಮತ್ತು ಹೆಣ್ಣು ಚೇಳುಗಳು ಸಂಯೋಗದ ಮೊದಲು ವಿಶೇಷ ರೀತಿಯ ನೃತ್ಯವನ್ನು ಮಾಡುತ್ತವೆ. ಒಂದು ಹೆಣ್ಣು ಚೇಳು ಒಮ್ಮೆಗೆ ಇಪ್ಪತ್ತರಿಂದ ನಲವತ್ತು ಮರಿಗಳಿಗೆ ಜನ್ಮ ನೀಡಿದ ನಂತರ ಸಾಯುತ್ತದೆ. ಚೇಳುಗಳು ಸಾಮಾನ್ಯವಾಗಿ ಗಂಟೆಗೆ ಐದರಿಂದ ಹತ್ತೊಂಬತ್ತು ಕಿಲೋಮೀಟರ್ ವೇಗದಲ್ಲಿ ಓಡಬಹುದು. ಚೇಳುಗಳು ಎಂದಿಗೂ ಗುಂಪುಗಳಲ್ಲಿ ಅಥವಾ ಕುಟುಂಬದಲ್ಲಿ ವಾಸಿಸುವುದಿಲ್ಲ ಮತ್ತು ಯಾವಾಗಲೂ ತಮ್ಮ ಜೀವನವನ್ನು ಏಕಾಂಗಿಯಾಗಿ ಕಳೆಯುತ್ತವೆ. ಕೆಲವು ಜಾತಿಯ ಚೇಳುಗಳು ತುಂಬಾ ಅಪಾಯಕಾರಿಯಾಗಿದ್ದು, ಅದರ ಒಂದು ಕುಟುಕು ತೀವ್ರವಾದ ನೋವು, ಶ್ವಾಸಕೋಶದಲ್ಲಿ ಊತ ಮತ್ತು ಪಾರ್ಶ್ವವಾಯು ಮುಂತಾದ ಅಪಾಯಕಾರಿ ಕಾಯಿಲೆಗಳಿಗೆ ಕಾರಣವಾಗಬಹುದು. ಚೇಳುಗಳು ತಮ್ಮ ಆಹಾರಕ್ಕಾಗಿ ಜೇಡಗಳು, ಹುಳಗಳು, ಸಣ್ಣ ಹಲ್ಲಿಗಳು, ಹಾವುಗಳು ಮತ್ತು ಇಲಿಗಳು ಇತ್ಯಾದಿಗಳನ್ನು ಬೇಟೆಯಾಡುತ್ತವೆ.
ಚೇಳುಗಳು ತಮ್ಮ ಚಯಾಪಚಯ ಮತ್ತು ಆಮ್ಲಜನಕದ ಸೇವನೆಯನ್ನು ನಿಧಾನಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದರಿಂದಾಗಿ ಅವು ಇಡೀ ವರ್ಷದಲ್ಲಿ ಒಮ್ಮೆ ಮಾತ್ರ ತಿನ್ನುವ ಮೂಲಕ ಎರಡು ದಿನಗಳವರೆಗೆ ನೀರಿನ ಅಡಿಯಲ್ಲಿ ತಿನ್ನದೇ ಬದುಕಬಹುದು. ಚೇಳಿನ ಕುಟುಕು ನಿಮ್ಮ ಚರ್ಮವನ್ನು ಕೆಂಪಗೆ ಮತ್ತು ಸ್ವಲ್ಪ ಊದುವಂತೆ ಮಾಡಬಹುದು. ಹೆಚ್ಚಿನ ಕುಟುಕುಗಳು ಹಾನಿಕಾರಕವಲ್ಲ ಮತ್ತು ಕುಟುಕಿದ ಪ್ರದೇಶದ ಸುತ್ತಲೂ ನೋವನ್ನು ಉಂಟುಮಾಡುತ್ತದೆ. ನೀವು ಸೌಮ್ಯವಾದ ಜುಮ್ಮೆನಿಸುವಿಕೆ ಮತ್ತು ಸುಡುವ ಸಂವೇದನೆಯನ್ನು ಅನುಭವಿಸಬಹುದು. ಚೇಳು ಕಡಿದಾಗ ಈ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳುತ್ತದೆ. ಇಡೀ ದೇಹದಲ್ಲಿ ಮರಗಟ್ಟುವಿಕೆ, ಉಸಿರಾಟದ ತೊಂದರೆ, ನುಂಗಲು ತೊಂದರೆ, ಊದಿಕೊಂಡ ನಾಲಿಗೆ ಮತ್ತು ಅತಿಯಾದ ಜೊಲ್ಲು ಸುರಿಸುವುದು, ವಾಕರಿಕೆ ಮತ್ತು ವಾಂತಿ, ಅಸ್ಪಷ್ಟ ಮಾತು, ಆತಂಕದ ಭಾವನೆ, ಮಂದದೃಷ್ಟಿ, ಕಡಿಮೆ ರಕ್ತದೊತ್ತಡ, ಅಸಹಜವಾಗಿ ನಿಧಾನವಾದ ಹೃದಯ ಬಡಿತ. ಚೇಳು ಕಚ್ಚಿದರೆ ಆದಷ್ಟು ಬೇಗ ಚಿಕಿತ್ಸೆ ನೀಡಬೇಕು. ಆರು ಗಂಟೆಗಳಿಗಿಂತ ಹೆಚ್ಚು ಕಾಲ ಚಿಕಿತ್ಸೆ ನೀಡದಿದ್ದರೆ ಸೋಂಕಿನ ಅಪಾಯವು ತುಂಬಾ ಹೆಚ್ಚು. ಚೇಳು ಕಡಿದಾಗ ಗಾಯವನ್ನು ಸ್ವಚ್ಛಗೊಳಿಸಿ. ವಿಷದ ಹರಡುವಿಕೆಯನ್ನು ಕಡಿಮೆ ಮಾಡಲು ಇಪ್ಪತ್ತು ನಿಮಿಷಗಳ ಕಾಲ ಕಚ್ಚುವಿಕೆಯ ಸ್ಥಳಕ್ಕೆ ಸೋಪ್ ಮತ್ತು ನೀರಿನಿಂದ ಕುಟುಕಿರುವ ಸ್ಥಳವನ್ನು ಸ್ವಚ್ಛಗೊಳಿಸಿ. ಕಚ್ಚಿದ ಜಾಗಕ್ಕೆ ಮಂಜುಗಡ್ಡೆಯನ್ನು ತಗುಲಿಸಿ ಹಿಡಿಯಬೇಕು. ಸೋಂಕು ನಿವಾರಕ ಅರಿಶಿಣವನ್ನು ಬೇವಿನ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಹಚ್ಚಬಹುದು. ಹೆಚ್ಚು ತೀವ್ರವಾದ ರೋಗ ಲಕ್ಷಣಗಳಿಗೆ ವಿರೋಧಿ ವಿಷದ ಔಷಧಿಗಳ ಅಗತ್ಯವಿರುತ್ತದೆ. ಗಂಭೀರ ಲಕ್ಷಣಗಳು ಕಾಣಿಸಿಕೊಂಡ ತಕ್ಷಣ ಹತ್ತಿರದ ವೈದ್ಯಕೀಯ ಸೌಲಭ್ಯಕ್ಕೆ ಹೋಗಿ ಮತ್ತು ವೈದ್ಯರ ಸೂಚನೆಗಳನ್ನು ಅನುಸರಿಸಿ. ಆಂಟಿವೆನಮ್ ಔಷಧಿಯನ್ನು ಆದಷ್ಟು ಬೇಗ ತೆಗೆದುಕೊಳ್ಳುವುದು ಮುಖ್ಯ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.